ನೋಡ್ರಿ, ಇವನು ದೀಪು ಅಂತ ನಮ್ಮ ಶ್ರುತಿ ಅಕ್ಕನ ಮಗ, ಚಿಕ್ಕ ಮಗ.
ಈ ಕಡೆ ಬರಲಿ. ಡಿ ವಿ ಶಶಿ ಅವ್ರು ಇಲ್ಲಿದ್ದಾರೆ. ಅಲ್ಲ ಅಲ್ಲ ಪಾದಯಾತ್ರೆಯನ್ನ ಹೇಳಿದ್ರೆ ಅದು ಏನಂತಾರೆ ಗೊತ್ತಾ, ಒಂದೊಂದನ್ನ ಹೇಳಿ ತಿಳ್ಕೊಬೇಕು, ಇನ್ನೊಂದು ನೋಡಿ ಇದು ಮಾಡೋ ಎಕ್ಸ್ಪೀರಿಯನ್ಸ್ ಮಾಡ್ಬೇಕಂತ.
ಪಾದಯಾತ್ರೆ ಎಕ್ಸ್ಪೀರಿಯನ್ಸ್ ಹೇಳ್ರಿ ಮತ್ತೆ. ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಅಂತ,
ಎಕ್ಸ್ಪೀರಿಯನ್ಸ್ ನಾನು ಲೈಫ್ನಾಗ ಮಾಡಿರೋ ಫಸ್ಟ್ ಇದು. ಅಂದ್ರೆ ಪಾದಯಾತ್ರೆ ನಮ್ಮ ಮಂದಿಯವರಿಗೂ ಮಾಡಿಲ್ಲ ನಾನು. ಅನ್ಕೊಂಡು ಹತ್ತು ವರ್ಷ ಆಗಿತ್ತು ಬರ್ಬೇಕು ಬರ್ಬೇಕು ಅಂತ.
ಮತ್ತೆ ನೆಕ್ಸ್ಟ್ ವರ್ಷ ಹೆಂಗ್ ಮಾಡ್ತೀರಿ? ನೆಕ್ಸ್ಟ್ ವರ್ಷ ನಾನ್ ಬಿಡಲ್ಲ, ನನ್ ಜೊತೆ ಬರ್ಲೇ.
ಇವಾಗೇ ಇವಾಗೇ ಪಿಕ್ಚರ್ ಬಿಟ್ಟೋಗೈತಿ. ಮುಂದಿನ ವರ್ಷ ಬರ್ತೀನಿ ಅಂದರೆ ನಾನು ಡೈರೆಕ್ಟಾಗಿ ಹೇಳ್ಬಿಟ್ಟಿನಿ ದೇವ್ರಿಗೆಲ್ಲ, ನೆಕ್ಸ್ಟ್ ಟೈಮ್ ಏನೋ ಅನ್ಕೊಂಡಿದ್ದೇನಾರ ಇದಾತು ಅಂದರೆ ಸ್ಲಿಪ್ಪರ್ ಇಲ್ಲ ಶೂ ಹಾಕ್ಕೊಂಬರ್ತೀನಿ ದೇವ್ಬಿಟ್ಟಿನಿ. ಸೊ ಇಲ್ಲಿ ನಿನ್ನ ಜೊತೆಗೆ ಬರಲ್ಲ ನಾನು.
ಏನಿಲ್ಲ, ನನ್ ಜೊತೆ ಬಂದ್ರೆ ಬರಿಗಾಲಲ್ಲಿ ಬರ್ಬೇಕು ಅಷ್ಟೇ. ನಾ ಕರ್ಕೊಂಡ್ ಬರ್ತಾನಲ್ಲ.
ನೆಕ್ಸ್ಟ್ ಟೈಮ್ ಆದರೆ ಶೂ ಇಲ್ಲಿ ತಗೊಂಬರ್ತೀನಿ. ಬಟ್ ಎಕ್ಸ್ಪೀರಿಯನ್ಸ್ ಮಾತ್ರ ಸೂಪರ್ ಆಗಿತ್ತು. ಕಷ್ಟ ಇದ್ದಿದ್ದೆ, ಕಷ್ಟಪಡ್ದಂಗೆ ಏನು ಇದು ಮಾಡೋಕ್ಕಾಗಲ್ಲ, ಎಕ್ಸ್ಪೀರಿಯನ್ಸ್ ಇದು ಮಾಡೋಕ್ಕಾಗಲ್ಲ, ಫೀಲ್ ಮಾಡೋಕ್ಕಾಗಲ್ಲ. ನಾವೇನೇ ಒಂದು ಒಳ್ಳೆ ಫೀಲ್ ಮಾಡ್ಬೇಕಂದ್ರೂ ಕಷ್ಟ ಇದ್ರೇ ಒಂದು ಒಳ್ಳೆ ಫೀಲ್ ನಮಗೆ ಗೊತ್ತಾಗೋದು. ಸೊ ಬರ್ಬೋದು, ಸಖತ್ತಾಗಿರುತ್ತೆ.
ವಿಜಯದಶಮಿ ಬನ್ನಿ ಮುಡಿವ ಉತ್ಸವ ಕೊಟ್ಟೂರಲ್ಲಿ ನೋಡು. ಭಕ್ತರ ಸಲಹಲು ಬಸವೇಶ ಕರುಣಾಮೂರುತಿ ಲೋಕಕ್ಕೆ ಕೀರು.
Yes, welcome back to my YouTube channel G S Sanchari Guru. ಗುರು ಏನ್ ಗುರು ಇವು ಇಷ್ಟೊಂದೆಲ್ಲ ಬಾಳೆಹಣ್ಣು ಬೀಳ್ತಾ ಇದಾವೆ. ಹೇಳ್ಬೇಕಂದ್ರೆ ಬಾಳೆಹಣ್ಣು ಜಾಸ್ತಿ ಅವಶ್ಯ ಎಸೆ ಅವಶ್ಯಕತೆ ಇಲ್ಲ, ಆದ್ರೂ ಒಂದು ಭಕ್ತಿಗೆ ಎಲ್ಲರೂ ಒಂದು ಬಾಳೆಹಣ್ಣು.
ಪಾಲಿಸೋ ಕೊಟ್ಟೂರ ಬಸವ ಕನ್ನಡ ನಾಡಿನಲ್ಲಿ.
ಈಗ ತೇರ್ ಆಲ್ರೆಡಿ ಎಳೀತಾ ಇದೆ, ತೇರ್ ಹರಿತಾ ಇದೆ. ತೇರ್ ಹರಿಯೋದನ್ನ ನಿಮ್ಗೆ ತೋರಿಸ್ತೀವಿ. ಅದೇ ಈಗ ಏನ್ ನೋಡ್ತಿದ್ರ ಅಲ್ಲಿ ಇರೋದು ತೇರು. ಈಗ ಅಲ್ಲಿಂದ ಪೂರ್ತಿ ಈ ಕಡೆ ನೋಡ್ತಿದ್ರಲ್ಲ, ಡೆಡ್ ಎಂಡ್ ಹೋಗ್ಬರುತ್ತೆ. ಅಲ್ಲಿ ಈ ತೇರಿನ ವಿಶೇಷತೆ ಏನ್ ಗೊತ್ತಾ? ಈ ತೇರು ಎಳೆದು ಮೂಲ ನಕ್ಷತ್ರದಲ್ಲಿ ಏನ್ ಹೇಳಿದ್ರೆ ದಲಿತರ ಮನೆಯಿಂದ ಗಿಣ್ಣದ ಪ್ರಸಾದ ಬರ್ಬೇಕು. ಗಿಣ್ಣದ ಪ್ರಸಾದ ಬಂದಾದ ನಂತರ ಒಂದು ಪ್ರಸಾದ ನೈವೇದ್ಯ ಆದಾದ ಹಿಡಿದಾದ್ಮೇಲೆ ಹಾಗೆ ಅದು ತೇರು ಹರಿದಾದ ನಂತರ ಎಲ್ಲ ಒಂದು ಭಕ್ತಾದಿಗಳು ತೇರನ್ನ ಹರಿತಾರೆ. ಹಾಯ್ ನಂದಿಕೋಲು ಮುಖಾಂತರ, ಸಮಳ ಮುಖಾಂತರ, ಒಂದು ವಿಜೃಂಭಣೆ ಮೆರವಣಿಗೆ ಮುಖಾಂತರ ಈ ಒಂದು ಕೊಟ್ಟೂರು ತೇರೇನಿದೆ, ಶ್ರೀ ಗುರು ಕೊಟ್ಟೂರೇಶ್ವರ ತೇರು
ಜಯ ಶಂಕರ ಹರ ಹರ ಶಂಕರ.
ಇದೆಲ್ಲ ಅಲ್ಲಿಂದ ಸೀದಾ ಹಗ್ಗ, ಅಲ್ಲಿ ತೇರು ಇರೋದಲ್ಲಿ ಹಗ್ಗ ಇರೋದು ಇಲ್ಲಿವರೆಗೆ ಇದೆ. ತೀರಾ ಅಷ್ಟು ದೂರದಿಂದ ಒಂದು ಹಗ್ಗ ಇರುತ್ತೆ, ಹಗ್ಗದ ಮುಖಾಂತರ ಒಂದು ತೇರನ್ನ ಎಳ್ಕೊಂಡು ಹೋಗ್ತಾರೆ. ಗುರು ಎಷ್ಟು ಶಾಂತ ರೀತಿಯಿಂದ, ಎಷ್ಟು ಭಕ್ತಿಪೂರ್ವಕದಿಂದ ಈ ಒಂದು ಮೂಲ ನಕ್ಷತ್ರದಲ್ಲಿ ಹರಿತಕ್ಕಂತ ಈ ದೇವರು ಅಷ್ಟೇ ಒಂದು ಎಲ್ಲರಿಗೂ ಕಾಪಾಡ್ತಾ ಬಂದಿರ್ತಕ್ಕಂಥ ದೇವರು ಅಂದ್ರೆ ಶ್ರೀ ಗುರು ಕೊಟ್ಟೂರೇಶ್ವರ ದೇವರು ಅಂತಾನೆ ನಾನು ಹೇಳ್ತೀನಿ.
ನೀನೇ ಜಗಕ್ಕೆಲ್ಲ, ನೀನಿಲ್ಲದೆ ಜಗವಿಲ್ಲ, ನೀ ಜಗಕ್ಕೆಲ್ಲ ನೀನಿಲ್ಲದೆ ಜಗ.
Jazz in the mix.
ಏನು? ಹಾ ಐತಿ, Sanchari Guru ಅಂತ ಐತಿ ನೋಡು. Sanchari Guru ಅಂತ ಐತಿ ನೋಡು.
ಸತ್ರ ಪಾಸ್ ಆಗಲ್ಲ. ಏ ನೀವಲ್ಲಪ್ಪ, ಜಿ ಎಸ್ ಕನ್ನಡಿಗ.
ಏ ಯಾರ ಚೆನ್ನಾಗಿದ್ದೀರಾ?
ಕೊಟ್ಟೂರ ಮಹಿಮೆಗೆ ಜಗವೇ ಬೆರಗಾಯ್ತು.
ಯಾವುದೇ ನೆಟ್ವರ್ಕ್ ಇದ್ರು ಸಿಗಲ್ಲ, ಫುಲ್ ಜಾಮ್ ಆಗ್ಬಿಡ್ತಾರೆ. ಬ್ರದರ್ ಮೆಸೇಜ್ ಹಾಕಿದ್ರು, ರಿಪ್ಲೈ ಮಾಡಿದ್ರೆ ರಿಪ್ಲೈನೇ ಹೋಗಿಲ್ಲ. ಅಚಾನಕ್ ಆಗಿ ಸಿಕ್ಕರು, ಅಂದ್ರೆ ಅಚಾನಕ್ ಆಗಿ ಬಂದ್ರು, ಕರೆಕ್ಟ್ ಟೈಮಿಗೆ ಬಂದ್ರು. ಇನ್ನೊಂದು ಖುಷಿ ಏನಪ್ಪ ಅಂದ್ರೆ ದಾವಣಗೆರೆಗೆ ಇವ್ರ ಕಡೆಯಿಂದ ಹೋಗ್ತಿದ್ದೀನಿ ಇವ್ರ ಜೊತೆಗೆ. ಅದು ಒಂದಿಲ್ಲ ತರುಣ್, ನಿಮ್ಮ ಹೆಸರು ಹರ್ಷಿತ, ಇದೇ ಊರಾ? ಹಾ,
ಫೈನಲ್ ಆಗಿ ಈ ವಿಡಿಯೋನ ಎಂಡ್ ಮಾಡುವಂಥ ಸಮಯ. ಇನ್ನೊಂದು ಬೇಜಾರು ಏನಂತ ಹೇಳಿದ್ರೆ, ಆಲ್ರೆಡಿ ರಥೋತ್ಸವ ಮುಗೀತು, ಮತ್ತೊಂದು ವರ್ಷ ಕಾಯ್ಬೇಕು. ಪಾದಯಾತ್ರೆ ಮಾಡ್ಬೇಕಂದ್ರೆ ಕಾಯ್ಬೇಕು, ಅಥವಾ ಒಂದು ರಥೋತ್ಸವ ನಡಿಬೇಕು. ತೇರು
ಸುಮ್ಮನೆ ಸುಳ್ಳು ಹೇಳ್ತಾನೆ, ಪಾದಯಾತ್ರೆ ಬಂದಿಲ್ಲ, ಬೈಕ್ ಎಲ್ಲ ಆಟೋದ ಬಂದಾನೆ, ಪಾದಯಾತ್ರೆ ಬಂದಿಲ್ಲ ಬೈರಿ, ಸ್ವಲ್ಪ ಮೆಸೇಜ್ ಹಾಕೊಂಡ್ ಬೈರಿ ಅವನಿಗೆ.
ದೇವರಣೆಗೆ ಈ ಸರಿ ಪಾದಯಾತ್ರೆ ನಾ ಹೇಳೋದು, ಈ ಸರಿ ಪಾದಯಾತ್ರೆ ಬಂದಿಲ್ಲ, ಮುಂದಿನ ವರ್ಷ ಪಾದಯಾತ್ರೆ ಬರ್ಬೇಕಂದ್ರೆ ಒಂದ್ ವರ್ಷ ಕಾಯ್ಲೇಬೇಕಲ್ಲ, ಹೌದಲ್ಲ ಬ್ರೋ?
ಹಾ ಸುಮ್ಮನೆ ಆಡ್ತಾನೆ, ಬರಲ್ಲ. ಕಮೆಂಟ್ ಹಾಕಿ ಬೈರಿ, ಬರ್ತಾನೆ.
ಈಗ ತೇರು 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 ಅಂತ ಒಂದ್ ವರ್ಷ ಕಾದಿದ್ವಿ, ಒಂದ್ ಅರ್ಧ ಗಂಟೆ ಮುಗಿದೋಗ್ಬಿಡ್ತಲ್ಲ, ಮತ್ತೊಂದ್ ವರ್ಷ ಕಾಯ್ಬೇಕು ಅಂತ ಪ್ರೇಕ್ಷಕರಿಗೆ ಹೇಳ್ತಾ ಇದೀವಿ, ತಪ್ಪೇನಿಲ್ಲಲ್ಲ.
ಪಾದಯಾತ್ರೆ ಪಾದಯಾತ್ರೆ ಐತೆ ಬಂದೆ ನಾನು.
ಪಾದಯಾತ್ರೆ ಮುಂದಿನ ವರ್ಷ ಕಾಯ್ಬೇಕಂತ ಹೇಳ್ತಿರೋದು, ನಾ ಈ ವರ್ಷ ಮಾಡಿನಂತ ಹೇಳ್ತಿಲ್ಲ.
ಏನೋ ಅಂತ ಹೊಟ್ಟೆ ಹಾಕಲ್ರಿ.
Okay, take care, bye.
ಶ್ರೀಕಾರ ಶಿವತತ್ವ ಸಂ.